ಎನ್ನ ಮಾತು ಕೇಳನೆ, ನಂದನಾಗ್ರಣೆ ಎನ್ನ ಮಾತು ಕೇಳನೆ. ಇಂಥ ಹಠವು ಯಾತಕ್ಕೆ ನಿನಗೆ, ಇಂಥ ಹಠವು ಯಾತಕ್ಕೆ ನಿನಗೆ ಮನೆ ಮಾಡನೆ? ನಂದನಾಗ್ರಣೆ ಎನ್ನ ಮಾತು ಕೇಳನೆ. ನಿನ್ನ ಬುದ್ಧಿಗೆ ಏನೆಂದು ಹೇಳಲಿ ನಾನು? ನಿನ್ನ ಬುದ್ಧಿಗೆ ಏನೆಂದು ಹೇಳಲಿ ನಾನು? ಸಜ್ಜನರು ಮೆಚ್ಚುವರೇನೋ, ಸಜ್ಜನರು ಮೆಚ್ಚುವರೇನೋ ನಿನ್ನ ಈ ಹಠತನವೋ? ನಂದನಾಗ್ರಣೆ ಎನ್ನ ಮಾತು ಕೇಳನೆ, ನಂದನಾಗ್ರಣೆ ಎನ್ನ ಮಾತು ಕೇಳನೆ. ಕುಮಾರ, ನಿನ್ನ ಬುದ್ಧಿಗೆ ಏನೆಂದು ಹೇಳಲಿ?
ಅಮ್ಮಯ್ಯ, ಅದೇನು ಮಾತೆ?
ಮಗನೇ, ಇಂಥ ಕಾರ್ಯವನ್ನು ಮಾಡಲು ಹೋದರೆ ಸಜ್ಜನರು ನಿನ್ನನ್ನು ಮೆಚ್ಚಲಾರರು ಪುತ್ರ ಕೋಮಲಗಾತ್ರ.
ಜನನಿ, ಆಹೋ ಜನನಿ, ನನ್ನ ಗರ್ಜನೆ.
ಕಂದ, ಮಗನೇ,
ಅಮ್ಮಯ್ಯ, ನಿರ್ಜರಾದೀಪನಂದನನು ಮೋರ್ಜಗದಳು ಬಲು ಪೂರ್ಜಿತನೆಂದು ಹೇಳಿದೆಯಲ್ಲ, ಬಳಿರ್ಯ ಅಂತ ವೀರಾದಿ ವೀರನಂ ನಾನು ಜಯಿಸುವಂದರೆ ನಮ್ಮ ಮನೆತನಕ್ಕೆ ಚನ್ನವಲ್ಲದೆ ಕುಂದು ಹೇಗೆ ಬಂದೋದುದ?
ಸಹಜವಾಗಿ ಹೇಳಿದೆನು. ಅಂಥವರೊಡನೆ ಯುದ್ಧ ಮಾಡಿದರೆ ಕುಂದು ಬರದೇ ಇರಬಹುದೇ ಕಂದ?
ಅಮ್ಮಯ್ಯ,
ಮಗನೇ,
ಬಳಿರೆ ಕ್ಷತ್ರಿಯನಾದವನು ಕ್ಷಿತಿಯೊಳು ಜನಿಸಿದ ಮೇಲೆ ಸಮವೈರಿ ವರ್ಗವನ್ನು ನಿಂತು ತೇರ್ಗಡೆಯದಿದ್ದರೆ ಬಂದಿರಮಾದ ಈ ಬುದರ್ಗಗಳಿದ್ದು ಸಾರ್ಥಕವೇನ?
ಹ
ಅಮ್ಮಯ್ಯ, ವೀರ ಕ್ಷತ್ರಿಯರ ಧರ್ಮಕ್ಕನುಸರಿಸಿ ಕುದುರೆಯ ಕಟ್ಟಿರುವನ ಮಾತೆ.
ಕಂದ,
ಅಮ್ಮಯ್ಯ,
ಯುದ್ಧಕ್ಕೆ ಹೋಗುತ್ತೇನೆಂದು ದಿಟ್ಟತನದಿಂದ ಹೇಳಿದೆಯಲ್ಲ,
ಹೌದು ಜನನಿ.
ಆದರೆ ಪಾರ್ಥನು ಯಾರೆಂದು ತಿಳಿದುಕೊಂಡನು?
ಅವನು ದಾರಾದರೂ ಏನು ಮಾಡುವನು ಮಾತೆ?
ಹಾಗೆಲ್ಲ ಅನ್ನಬಾರದು ಮಗನಿಗೆ.
ಅದು ಏತಕ್ಕೆ ಮಾತೆ?
ದೊಡ್ಡವರನ್ನು ಬುದ್ಧಿವಂತಿಕೆಯಿಂದ ಮಾತನಾಡಿಸಬೇಕೇ ವಿನಃ ದಡ್ಡತನದಿಂದಲ್ಲ.
ಈ ಸಮಯದಲ್ಲಿ ಮಾತನಾಡುವುದಿಲ್ಲ ಮಾತೆ.
ಮಗನೇ.
ಅಮ್ಮಯ್ಯ.
ಆದರೆ ಪಾರ್ಥನು ಯಾರೆಂದು ತಿಳಿದು ಮಾತನಾಡುವೆಯಾ?
ಅವನು ದಾರಾದರೂ ನನಗೇನು ಬೇಕಾಗುವುದು ಮಾತೆ?
ಆದರೆ ಅರ್ಜುನನ ವಿಚಾರವನ್ನು ಹೇಳುವೆನು, ಚಿತ್ತವಿಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು ಜನನಿ.
ಮಧ್ಯಮ ಪಾಂಡವನ ನಿನ್ನಯ ಜನಕನ.
ಎಂತ ಮಾತುಗಳನ್ನು ಹೇಳಿದೆಯಲ್ಲ ಮಾತೆ!
ಅದಕ್ಕಾಗಿ ಹೇಳಿದೆನೋ, ಯುದ್ಧ ಮಾಡುವುದು ಬೇಡವೆಂದು.
ಅದು ಎಷ್ಟು ಮಾತ್ರಕ್ಕೆ ಆಗುವುದಿಲ್ಲ ಮಾತೆ.
ಬೇಡ ಕಂದ.
ಏತಕ್ಕೆ ಜನನಿ?
ಏಳು ಬರುವುದು ಮಗನೇ.
ಅದು ಎಷ್ಟು ಮಾತ್ರಕ್ಕೆ ಬರುವುದು ಮಾತೆ?
ಮಧ್ಯಮ ಪಾಂಡವನ ನಿನ್ನಯ ಜನಕನ, ತಂದೆಯೊಡನೆ ಸಮರವಗೈವದು, ತಂದೆಯೊಡನೆ ಸಮರವಗೈವದು ನಿಶ್ಚಯ ನಂದನಾಗ್ರನೇ ಎನ್ನ ಮಾತು ಕೇಳನೆ, ನಂದನಾಗ್ರನೇ ಎನ್ನ ಮಾತು ಕೇಳನೆ. ಕಂದ.
ಅಮ್ಮಯ್ಯ.
ಮಧ್ಯಮ ಪಾಂಡವನು ನಿನ್ನಯ ಜನಕನು. ಕುದುರೆಯನ್ನು ಕಟ್ಟಿದ ನಿಂದು ಅಹಂಕಾರದಿಂದ ತಂದೆಯೊಡನೆ ಯುದ್ಧ ಮಾಡುವುದಕ್ಕೆ ಸಿದ್ಧನಾಗಿರುವೆಯಲ್ಲ, ನಿನ್ನ ಬುದ್ಧಿಗೆ ನಾನೆಂದು ಹೇಳಲಿ ಕಂದ?
ಅಮ್ಮಯ್ಯ.
ಈ ಸಮರದ ವಿಚಾರವನ್ನು ಮರೆತು ಬಿಡು ಕುಮಾರ, ಮರೆತು ಬಿಡು ಆ ಸಮರಂಗದ ವಿಚಾರ.
ಪರಮ ಪತಿರತೆಯಾದ ಮಾತೆ ಪ್ರಖ್ಯಾತೆ.
ಕಂದ.
ಅಮ್ಮಯ್ಯ.
ಮಗನೇ.
ಜನಕನೆನ್ನುವುದು ಮನ ಹರಿಯದ ಯಾಗದ ಕುದುರೆಯಂ ಕಟ್ಟಿದರೆ ಈಗ ಆತನಿಗೆ ವೈರಿಯಾದನಾಗಲಿ ಬಾಂಧವ್ಯದ ರೀತಿಯಾಗದು ಆಗಲಿ ಯತ್ನವಿಲ್ಲ ಮಾತೆ.
ಮಗನೇ.
ಅಮ್ಮಯ್ಯ.
ಕಂದ.
ಪಿತನೊಡನೆ ಕಾಳಗವ ಮಾಡಿ ಕ್ಷಿತಿಯಲ್ಲಿ ಅಪಕೀರ್ತಿಗೆ ಪಾತ್ರನಾಗುವೆ ಎಂದು ಹೇಳಿದೆಯಲ್ಲ.
ಹೌದು ಕಂದ.
ಧೈರ್ಯ ನಾನೇನು ಶಾಸ್ತ್ರಂ ಹರಿಯದ ಮತಿಹೀನನೇ ಹೇಗೆ?
ಹಾಗೆಂದು ಹೇಳಲಿಲ್ಲ ಮಗನೇ.
ಅಮ್ಮಯ್ಯ.
ಕುಮಾರ.
ಹಿಂದಕ್ಕೆ ಶ್ರೀರಾಮಚಂದ್ರನು ಅಶ್ವಮೇಧದ ಹಯವನ್ನು ಮಕ್ಕಳಾದ ಕುಶಲವರಿಗೆ ಕಟ್ಟಿ ತನ್ನ ಎಡನ ಬಂದೂರಮಾದ ಕಾಳಗವನ್ನು ಕೊಟ್ಟು ತದ್ವೀರರೆಂಬ ಕೀರ್ತಿಯಂ ಪಡೆಯಲಿಲ್ಲವೇ?
ಇಲ್ಲವೆಂದ ಯಾರು ಮಗನೇ?